ಇವತ್ತು ಸಾಂಬಾರ್ ಪೌಡ್ರು ಮಾಡ್ತಾಯಿದ್ದೀನಿ. 1 kg ಧನ್ಯ, ಗಸಗಸೆ ಸ್ವಲ್ಪ, ಲವಂಗ, ಒಂದು 10 ಏಲಕ್ಕಿ ಕಾಯಿ ಇದೆ, ಕರಿಮೆಣಸು, ಕಡಲೆಕಾಳು ತೊಗೊಂಡಿದ್ದೀನಿ, ಹೆಸರು ಕಾಳು, ಅಕ್ಕಿ ಒಂದು ಬೌಲು, ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆ, ಮೆಂತ್ಯ, ಜೀರಿಗೆ, ಸಾಸಿವೆ, ಅರಿಶಿಣದ ಕೊಂಬು ಕೆಚ್ಚಿಟ್ಕೊಂಡಿದ್ದೀನಿ, ಚಕ್ಕೆ, ಪಲಾವ್ ಎಲೆ, ಕರಿಬೇವಿನ ಸೊಪ್ಪು. ಹುರಿಯೋಣ. ಧನ್ಯ ಬ್ರೌನ್ ಕಲರ್ ಆಗೋವರೆಗೂ ಹುರಿಬೇಕು. ಬ್ರೌನ್ ಕಲರ್ ಆಗಬೇಕು, ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ನೆಕ್ಸ್ಟ್ ಕಡಲೆಕಾಳು ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗೆ ಪಟ ಪಟ ಅನ್ನೋವರೆಗೂ ಹುರ್ಕೊಬೇಕು. ವಿಡಿಯೋ ಲೆಂತ್ ಆಗುತ್ತೆ ಅಂತ ಸ್ವಲ್ಪ ತೋರಿಸಿದ್ದೀನಿ, ಚೆನ್ನಾಗಿ ಹುರಿರಿ. ನೆಕ್ಸ್ಟು ಮೆಂತ್ಯ ಸೇರಿಸ್ತಾ ಇದ್ದೀನಿ. 1 kg ಧನಿಯಾಗೆ ಎಲ್ಲ 200 ಗ್ರಾಮ್ಸ್ 200 ಗ್ರಾಮ್ಸ್ ತೊಗೋಬೇಕು. ಮೆಂತ್ಯನೂ ಗೋಲ್ಡ್ ಕಲರ್ ಆಗಬೇಕು. ನೋಡಿ, ಈ ಥರ ಕಲರ್ ಗೋಲ್ಡ್ ಕಲರ್ ಆಗಬೇಕು. ನೆಕ್ಸ್ಟ್ ಹೆಸ್ರು ಕಾಳು ಸೇರಿಸ್ತಾ ಇದ್ದೀನಿ. ಹೆಸ್ರು ಬೇಳೆ ಇದ್ದರೆ ಹೆಸ್ರು ಬೇಳೆನೂ ಸೇರಿಸಿ, ಪರವಾಗಿಲ್ಲ. ನಾನು ಹೆಸ್ರು ಕಾಳು ಸೇರಿಸ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ಕಡಲೆಕಾಳು ಬದಲು ಕಡಲೆ ಬೇಳೆನೂ ಸೇರಿಸ್ಬೋದು. ತೊಗರಿಬೇಳೆ ಎಲ್ಲದು 200 ಗ್ರಾಮ್ಸ್ ತೊಗೊಬೇಕು 1 kgಗೆ.
ಎಲ್ಲದು ಬ್ರೌನ್ ಕಲರ್ ಆಗಬೇಕು, ಎಲ್ಲ ಹಸಿ ವಾಸನೆ ಹೋಗ್ಬೇಕು ಸ್ವಲ್ಪ. ಉದ್ದಿನ ಬೇಳೆ ಸೇರಿಸ್ತಾ ಇದ್ದೀನಿ, ಉದ್ದಿನ ಕಾಳದು. ನೀವು ಉದ್ದಿನ ಬೇಳೆ ಇದ್ದರೆ ಉದ್ದಿನ ಬೇಳೆ ಸೇರಿಸ್ಕೊಳ್ಳಿ, ಈ ಥರ ಕಾಳಿದ್ರೆ ಕಾಳು ಸೇರಿಸ್ಕೊಳ್ಳಿ. ಎಲ್ಲ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು, ಇಲ್ಲಾಂದರೆ ತುಂಬ ದಿವಸ ಇಡೋಕ್ಕಾಗಲ್ಲ. ಸ್ವಲ್ಪ ಅಕ್ಕಿ ಸೇರಿಸ್ತಾ ಇದ್ದೀನಿ, ಅಕ್ಕಿನೂ ಅಷ್ಟೇ ಸೇರಿಸಿ, 200 ಗ್ರಾಮ್ಸೇ. ಸಾಂಬಾರು ಸ್ವಲ್ಪ ತಿಕ್ ಬರೋದಕ್ಕೆ ಅಕ್ಕಿ ಸೇರಿಸ್ತಾ ಇದ್ದೀವಿ. ಅಕ್ಕಿನೂ ಗೋಲ್ಡ್ ಕಲರ್ ಆಗಬೇಕು. ಜೀರಿಗೆ ಸೇರಿಸ್ತಾ ಇದ್ದೀವಿ. ಜೀರಿಗೆನೂ 200 ಗ್ರಾಮ್ಸ್ ಇದೆ. ಸಾಸಿವೆನೂ ಪಟಪಟ ಅನ್ನೋವರೆಗೂ ಹುರಿಬೇಕು. ಚೆನ್ನಾಗಿ ಚಟಪಟ ಅನ್ಬೇಕದು. ನೆಕ್ಸ್ಟು ಕರಿಮೆಣಸದು. ಲವಂಗ, ಏಲಕ್ಕಿಕಾಯಿ. ಏಲಕ್ಕಿಕಾಯಿ ಒಂದು 10 ಸೇರಿಸಿದ್ದೀನಿ. ಚೆನ್ನಾಗಿರುತ್ತೆ ಫ್ಲೇವರು.
ಪಲಾವ್ ಎಲೆ ತುಂಬ ಚೆನ್ನಾಗಿ ಬರುತ್ತೆ ಮಸಾಲ. ಪಲಾವ್ ಎಲೆ ಸೇರಿಸಿ ತುಂಬ ಚೆನ್ನಾಗಿರುತ್ತೆ. ಚಕ್ಕೆ ಸೇರಿಸ್ತಾ ಇದ್ದೀನಿ. ಚಕ್ಕೆ ಮಾತ್ರ ಒಂದು 1/4 kg ತೊಗೊಂಡಿದ್ದೆ. ಚೆನ್ನಾಗಿ ಫ್ರೈ ಮಾಡಬೇಕು. ಅರ್ಶಿಣದ ಕೊಂಬು ಇದು ಚೆನ್ನಾಗಿ ಕೆಚ್ಕೊಂಡಿರಬೇಕು. ಹುರಿವಾಗ ಫಸ್ಟೇ ಕೆಚ್ಕೊಬೇಕು. ಅದು 1/4 kg ತೊಗೊಂಡಿದ್ದೀನಿ ಅರ್ಶಿಣದ ಕೊಂಬು. ಕಡಲೆ ನೋಡಿ ಹಂಗೆ ಸೇರಿಸಿ. ಕರ್ಬೇವಿನ ಸೊಪ್ಪು ಬಾಣಲಿ ಬಿಸಿ ಇರುತ್ತಲ್ಲ, ಅದಕ್ಕೆ ಸೇರಿಸಿ ಬಿಡಿ. ಸ್ವಲ್ಪ ಎಲ್ಲ ಗರಿ ಗರಿ ಆಗಬೇಕು. ಕರ್ಬೇವಿನ ಸೊಪ್ಪು ಸೇರಿಸೋಣ. ಇದೆಲ್ಲ ಮಿಷಿನಿಗೆ ಹಾಕ್ಸ್ಕೊಂಬರೋಣ. ಮಿಕ್ಸ್ ಮಾಡಿ ಚೆನ್ನಾಗಿ. ಈ ಥರ ನೋಡಿ ಪೌಡ್ರು ಚೆನ್ನಾಗಿ ಬಂದಿದೆ. ಮಸಾಲ ಪೌಡ್ರು, ಧನಿಯಾ ಪೌಡ್ರು ಚೆನ್ನಾಗಿದೆ ಟೇಸ್ಟು.